ತಾವು ದಯವಿಟ್ಟು ನೀವು ಗೃಹ ಮಂತ್ರಿಗೆ ಲಾಯಕ್ಕಿಲ್ಲ, ದಯವಿಟ್ಟು ಕೂಡಲೇ ರಾಜೀನಾಮೆ ಕೊಟ್ಬಿಟ್ಟು ನೀವು ಮನೆಗೆ ಹೋಗ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಬೇಕಾದ್ರೆ ಹತ್ತು ಫೋಟೋ ಅಲ್ಲ ನೂರು ಫೋಟೋ ಬೇಕಾದ್ರೆ ದೇವ್ರ ಫೋಟೋ ಇಟ್ಕೊಂಡು ಪೂಜೆ ಮಾಡ್ಕೊಳ್ರಿ. ಬೇಕಾದ್ರೆ ಪೂಜೆ ಮಾಡ್ತಾ ಇದ್ರೆ ಏನಾದರೂ ಲೋಕಸಭೆಗೆ ಬರ್ತೀರಾ, ಇಲ್ಲಾಂದ್ರೆ ಗೃಹ ಮಂತ್ರಿ ಆಗ್ತೀರಾ ಅಂದ್ರೆ ನಾವು ಚಾಲೆಂಜ್ ಮಾಡ್ತೀವಿ. ಆವಾಗ ಬೇಕಾದ್ರೆ ನೋಡೋಣ. ಪೂಜೆ ಮಾಡಿ, ಮನೆಯಲ್ಲಿ ಕುತ್ಕೊಂಡು ಪೂಜೆ ಮಾಡ್ತೀರಿ, ವರ್ಷಾನ್ಗಟ್ಲೆ ಪೂಜೆ ಮಾಡಿ, ದೇವ್ರ ಪೂಜೆ ಮಾಡಿ.
ಸಂವಿಧಾನ ಅಡಿಯಲ್ಲಿ ಬಾಬಾ ಸಾಹೇಬ್ ಕೊಟ್ಟಂತ ಓಟಿನ ಹಕ್ಕಲ್ಲಿ ಅವ್ರು ಬಂದು ಸಂಸತ್ನಲ್ಲಿ ಕುತ್ಕೊಂಡಿರೋದು. ಅವ್ರಿಗೆ ಏನಾದ್ರೂ ಮಾನ ಮರ್ಯಾದೆ ಇದ್ರೆ ಭಜನೆ ಮಾಡಿಕೊಂಡು ಯಾವ್ದಾದ್ರು ಹೊಸ ಸಂವಿಧಾನ ರಚನೆ ಮಾಡ್ಕೊಳ್ಳಿ. ಆದ್ರೆ ಈ ಭಾರತ ದೇಶದಲ್ಲಿ.
ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ದಲಿತ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ, ದಲಿತ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ, ದಲಿತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ದಲಿತ ವಿರೋಧಿ ಬಿಜೆಪಿ ಸರ್ಕಾರ ಹೇಳಿ ಧಿಕ್ಕಾರ, ದಲಿತ ವಿರೋಧಿ ನರೇಂದ್ರ ಮೋದಿ ಸರ್ಕಾರ ಹೇಳಿ ಧಿಕ್ಕಾರ, ಅಮಿತ್ ಶಾ ಅವರ ಅಟ್ಟಹಾಸ ಕೇಳಿ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಅಂಬೇಡ್ಕರ್ ಅನ್ನು ಅವಮಾನ ಮಾಡಿದ ಅಮಿತ್ ಶಾಗೆ ಹೇಳಿ ಧಿಕ್ಕಾರ, ಅವನ ಅಟ್ಟಹಾಸ ಕೇಳಿ ಧಿಕ್ಕಾರ, ಅವನ ಅಹಂಕಾರ ಕೇಳಿ ಧಿಕ್ಕಾರ, ದಲಿತ ವಿರೋಧಿ ಬಿಜೆಪಿ ಸರ್ಕಾರ ಕೇಳಿ ಧಿಕ್ಕಾರ, ದಲಿತ ವಿರೋಧಿ ಬಿಜೆಪಿ ಸರ್ಕಾರ ಕೇಳಿ ಧಿಕ್ಕಾರ, ದಲಿತ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಜೈ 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 ಭೀಮ್, ಜೈ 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 ಭೀಮ್. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು.
ನಮ್ಮ ದೇಶ, ನಮ್ಮ ದೇಶ, ನಮ್ಮ ಸಂವಿಧಾನ, ನಮ್ಮ ಸಂವಿಧಾನ. ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ದಲಿತ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ, ದಲಿತ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ, ದಲಿತ ವಿರೋಧಿ ಬಿಜೆಪಿ ಸರ್ಕಾರ ಕೇಳಿ ಧಿಕ್ಕಾರ, ದಲಿತ ವಿರೋಧಿ ಬಿಜೆಪಿ ಸರ್ಕಾರ ಕೇಳಿ ಧಿಕ್ಕಾರ. ಎಲ್ರಿಗೂ ಜೈ ಭೀಮ್. ಇವತ್ತೇನು ಕೋಲಾರ ಜಿಲ್ಲೆಯ K G F ತಾಲೂಕಿನ ಬೇತಮಂಗಲದಲ್ಲಿ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಏನು ಸದನದಲ್ಲಿ ಅಮಿತ್ ಶಾ ಅವರ ಹೇಳಿಕೆಯನ್ನು ಖಂಡಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಹೇಳನಕಾರಿಯಾಗಿ ಮಾತನಾಡಿರುವುದನ್ನು ಖಂಡಿಸಿ ಇವತ್ತೇನು ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಪಂಜಿನ ಮೆರವಣಿಗೆ ಬೃಹತ್ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಏನಂದ್ರೆ ಈ ದೇಶದಲ್ಲಿ ಅಮಿತ್ ಶಾ ರವರು ಆಯ್ಕೆಯಾಗಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವ ಸಂವಿಧಾನದ ಅಡಿಯಲ್ಲಿ. ಅವರು ಕೊಟ್ಟಿರುವ ಓಟಿನ ಹಕ್ಕಿಂದನೇ ಇವತ್ತು ಅಮಿತ್ ಶಾ ಅವರು ಸದನದಲ್ಲಿ ಹೋಗ್ಬಿಟ್ಟು ಕುರ್ಚಿಯಲ್ಲಿ ಕೂರಿಸ್ಕೊಳ್ಳೋಕೆ ಮೊದಲು ಕಾರಣ. ಅಂಥದ್ರಲ್ಲಿ ಇವತ್ತೇನು ಸದನದಲ್ಲಿ ಕೆಲವೊಂದು ವಿಷಯಗಳನ್ನ ಅಂಬೇಡ್ಕರ್ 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 ಅಂತೀರಾ, ದೇವರನ್ನಾದ್ರೂ ಜಪಿಸಿದ್ರೆ ಸ್ವರ್ಗಕ್ಕಾದ್ರೂ ಹೋಗ್ತೀರಾ ಅಂತ ಹೇಳ್ಬಿಟ್ಟು ಅಮಿತ್ ಶಾ ಅವರು ಹೇಳಿಕೆ ಕೊಟ್ಟಿದ್ದಾರೆ. ನಾವು ಅಂಬೇಡ್ಕರ್ ಅವ್ರನ್ನೇ ಜಪಿಸ್ತೀವಿ. ಈ ದೇಶದಲ್ಲಿ ಯಾವುದೇ ಕಾರಣಕ್ಕೂ ದೇವರನ್ನು ನಾವು ನಂಬೋದಿಲ್ಲ. ನಾವು ನಂಬಿರೋದು ಏಕೈಕ ದೇವರಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ತಾವು ಏನು ದೇಶದ ಗೃಹ ಮಂತ್ರಿ ಆಗಿದ್ದೀರಾ, ತಾವು ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇತ್ಕೊಂಡು ಏನು ಅಂಬೇಡ್ಕರ್ ಬಗ್ಗೆ ಈ ರೀತಿ ಹೀನಾಯವಾಗಿ ಮಾತಾಡ್ತೀರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಕೂಡ್ಲೆ ತಾವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಯಾಕಂದ್ರೆ ಇಲ್ಲಿ ದೇವರ ಆಳ್ವಿಕೆ ಏನಾದ್ರೂ ಇದ್ರೆ ತಾವು ನಡ್ಸ್ಕೋಬಹುದು. ಆದ್ರೆ ಇಲ್ಲಿರುವಂತ ಆಳ್ವಿಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನದ ಅಡಿಯಲ್ಲಿ ಈ ದೇಶದ ಪ್ರತಿಯೊಬ್ಬ ಪ್ರಜೆಯು ಸಹ ನಾವು ಬದುಕ್ತಾ ಇದೀವಿ. ಅದನ್ನು ಬಿಟ್ಟು ಇವರು ದೇವರನ್ನ ಜಪಿಸಿ ದೇವರನ್ನ ಜಪಿಸಿದ್ರೆ ನೀವು ಸ್ವರ್ಗಲೋಕಕ್ಕೆ ಹೋಗ್ತೀರಂದ್ರೆ ದೇವರಿಂದನೇ ತಾವು ಏನಾದ್ರೂ ಆಯ್ಕೆ ಆಗಿದ್ದೀರಾ? ಎಂ ಪಿ ಆಯ್ಕೆ ಆಗಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನದ ಅಡಿಯಲ್ಲಿ. ಸಂವಿಧಾನದಿಂದನೇ ತಾವು ಆಯ್ಕೆ ಆಗ್ಬಿಟ್ಟು ಸಂಸದರಾಗಿ ಈ ಏನು ಈ ದೇಶದ ಗೃಹ ಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ. ಅದನ್ನು ಬಿಟ್ಬಿಟ್ಟು ಈ ರೀತಿ ಅಂಬೇಡ್ಕರ್ ಬಗ್ಗೆ ಇದೇನು ಹೊಸದಲ್ಲ ಬಿಜೆಪಿ ಅವ್ರು ಮಾಡ್ತಾ ಇರೋದು. ಇದಕ್ಕಿಂತ ಕೂಡ ಏನು ಹೆಗ್ಡೆರವರು ಅವರು ಸಹ ಅಂಬೇಡ್ಕರ್ ಬಗ್ಗೆ ಕೂಡ ಹೀನವಾಗಿ ಮಾತಾಡಿದ್ರು. ಜೊತೆಗೆ ಇವಾಗ ಅಮಿತ್ ಶಾ ಅವರು ಮಾತಾಡ್ತಾ ಇದ್ದಾರೆ, ನೀವೊಂದು ಸ್ಥಾನದಲ್ಲಿ ಇರೋದಕ್ಕೆ ಮೊದಲು ಮುಖ್ಯ ಸಂವಿಧಾನ, ಅದನ್ನ ಕೊಟ್ಟಿರೋರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅದು ಮೊದಲು ತಿಳ್ಕೋಬೇಕಾಗಿದೆ. ದಯವಿಟ್ಟು ಕೂಡಲೇ ಏನು ಭಾರತ ಸರ್ಕಾರ ಸರ್ಕಾರ ರಾಷ್ಟ್ರಪತಿಗಳು ಏನು ಕೂಡಲೇ ರಾಜೀನಾಮೆ ಅವ್ರನ್ನ ಮಾಡ್ಬೇಕಂತ ಹೇಳ್ಬಿಟ್ಟು ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಆಗ್ರಹಿಸ್ತದೆ. ಇಡೀ ದೇಶದಂತ ಈಗಾಗಲೇ ಬೆಂಕಿ ಹಚ್ಕೊಂಡು ಹೋಗ್ತಾ ಇದೆ. ಯಾಕಂದ್ರೆ ಅಂಬೇಡ್ಕರ್ ಬಗ್ಗೆ ಒಂದೇ ಒಂದು ಮಾತು ಮಾತಾಡಿದಕ್ಕೆ ಇಡೀ ದೇಶದಂತ ಬೆಂಕಿ ಹಚ್ಕೊಂಡು ಹೋಗ್ತಾ ಇದೆ. ಇನ್ನೇನಾದ್ರೂ ಮುಂದಿನ ದಿನಗಳಲ್ಲಿ ಅಂಬೇಡ್ಕರ್ ಬಗ್ಗೆ ಏನಾದ್ರೂ ಹೀನಾಯವಾಗಿ ಮಾತಾಡದೆ ಆದಲ್ಲಿ ಇಡೀ ದೇಶದಂತ ರಕ್ತಪಾತ ರಕ್ತಪಾತ ಆದದ್ರಲ್ಲಿ ಎರಡನೇ ಮಾತಿಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತೀನಿ. ಆದ್ದರಿಂದ ದಯವಿಟ್ಟು ನರೇಂದ್ರ ಮೋದಿ ಕೂಡ ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದೀರಾ. ತಮ್ಮ ಪಕ್ಷದಲ್ಲೇ ಏನು ಗೃಹ ಮಂತ್ರಿ, ಭಾರತದ ಹೋಮ್ ಮಿನಿಸ್ಟರ್, ಸೆಂಟ್ರಲ್ ಮಿನಿಸ್ಟರ್ ಆಗಿ ತಾವು ಆಯ್ಕೆ ಮಾಡಿದ್ದೀರಾ. ಅದನ್ನು ಬಿಟ್ಬಿಟ್ಟು ಇವಾಗ ಕೂಡಲೇ ಅವ್ರನ್ನ ರಾಜೀನಾಮೆ ಕೊಡೋಕ್ಕೆ ತಾವು ಕೂಡ ಮನಸ್ಸು ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಒಂದು ನಮ್ಮ ಸಂಘಟನೆಯಿಂದ ಆಗ್ರಹ ಮಾಡ್ತಾ ಇದ್ದೀವಿ. ಒಂದು ವೇಳೆ ಅವರೇನಾದರೂ ರಾಜೀನಾಮೆ ಕೊಡದೇ ಇದ್ದಲ್ಲಿ ಇಡೀ ದೇಶದಂತ ಉಗ್ರವಾದಂಥ ಪ್ರತಿಭಟನೆಗಳು ಈಗಾಗಲೇ ಮಾಡ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಒಂದು ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಲ್ಲಿ ಉಗ್ರವಾದಂಥ ಹೋರಾಟಕ್ಕೆ ನಾವೆಲ್ಲರೂ ಸಹ ಕರೆ ಕೊಡ್ತಾ ಇದೀವಿ. ಯಾಕಂದ್ರೆ ದಲಿತರು ಏನು ಅಂಬೇಡ್ಕರ್ಗೆ ಒಬ್ಬರಿಗೆ ಮಾತ್ರ ಸೀಮಿತ ಅಲ್ಲ, ದಲಿತರಿಗೆ ಮಾತ್ರ ಸೀಮಿತ ಅಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶದ ಪ್ರತಿಯೊಬ್ಬ ಪ್ರಜೆಗೂ ಸಹ ಸಂವಿಧಾನವನ್ನು ಕೊಟ್ಟಿರುವಂತ, ಯಾವುದೇ ಕಾರಣಕ್ಕೂ ದಲಿತರಿಗೆ ಏನು ಸೀಮಿತ ಆಗಿಲ್ಲ ಅಂಬೇಡ್ಕರ್ ಅವರು. ದೇಶದ ಪ್ರತಿಯೊಬ್ಬ ಸಹ ಒಂದು ಶಿಕ್ಷಣದಲ್ಲಾಗಿರ್ಬೋದು, ಸಂಘಟನೆಯಲ್ಲಾಗಿರ್ಬೋದು, ಹೋರಾಟದಲ್ಲಿ ಅದಕ್ಕೆ ಮುಖ್ಯ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಸಮಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟು ಕಷ್ಟಪಟ್ಟು ಈ ದೇಶದಲ್ಲಿ ಸಂವಿಧಾನ ಕೊಟ್ಟಿರೋದು ತಾವು ಅರ್ಥ ಮಾಡ್ಕೋಬೇಕಾಗಿದೆ. ತಾವು ಇಷ್ಟರ ಮಟ್ಟಿಗೆ ನಾವು ಜೀವನ ಮಾಡ್ತಾ ಇದೀವಿ ಅಂದ್ರೆ ಅದಕ್ಕೆ ಮೊದಲು ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಇಲ್ಲ ಅಂದಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿಲ್ಲ ಅಂದ್ರೆ ನಾವೆಲ್ಲೋ ಬೇಕಾದ್ರೆ ಭಿಕ್ಷೆ ಬೇಡಬೇಕಾಗಿತ್ತು. ಜೊತೆಗೆ ನರೇಂದ್ರ ಮೋದಿ ಹೋಗ್ಬಿಟ್ಟು ಎಲ್ಲೋ ಎಲ್ಲೋ ಟ್ರೈನ್ ಹತ್ರ ಚಹಾ ಮಾರ್ಕೋಬೇಕಾಗಿತ್ತು. ಅಂತ ಪರಿಸ್ಥಿತಿಯಲ್ಲಿ ನಾವು ಇರ್ತಾ ಇದ್ವಿ. ಆದ್ದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಯಾರೇ ಏನೇ ಮಾತಾಡಿದ್ರು ಕೂಡ ಇಡೀ ದೇಶ ರಕ್ತಪಾತ ಆಗೋದ್ರಲ್ಲಿ ಎರಡನೇ ಮಾತಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪವಿತ್ರವಾದಂತಹ ಸಂವಿಧಾನವನ್ನ ನಮ್ಮ ದೇಶಕ್ಕೆ ಕೊಟ್ಟಿದ್ದಾರೆ. ಕೇವಲ ಭಾರತ ದೇಶ ಮಾತ್ರ ಅಲ್ಲ ಅಂಬೇಡ್ಕರ್ ಅವರನ್ನ ಪ್ರೀತಿಸೋದು, ಇಡೀ ಪ್ರಪಂಚದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಸಂವಿಧಾನವನ್ನು ಗೌರವಿಸ್ತಾರೆ. ಅಂಥದ್ರಲ್ಲಿ ಏನು ದೇಶದ ಒಂದು ಗೃಹ ಮಂತ್ರಿ, ತಾವು ಗೃಹ ಮಂತ್ರಿ ಆಗಿದ್ದೀರಾ, ಗೃಹ ಮಂತ್ರಿ ಆಗಿದ್ರು ಕೂಡ ದೇಶವನ್ನ ರಕ್ಷಣೆ ಮಾಡೋ ಜವಾಬ್ದಾರಿ ಒಬ್ಬ ಗೃಹ ಮಂತ್ರಿದು. ಆದ್ರೆ ತಾವೇ ಈ ರೀತಿ ಅಂಬೇಡ್ಕರ್ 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 ಅಂತೀರಾ, ಆ ದೇವರನ್ನ ಪೂಜಿಸಿ ಸ್ವರ್ಗಲೋಕಕ್ಕೆ ಹೋಗ್ತೀರಾ ಅಂತ ಹೇಳ್ಬಿಟ್ಟು ತಾವು ಇದು ಮಾಡ್ತೀರಾ. ತಾವು ಏನಾದ್ರು ದೇವರಿಂದ ಆಯ್ಕೆ ಮಾಡಿದ್ದೀರಾ? ತಾವು ಏನಾದ್ರು ದೇವರಿಂದ ಆಯ್ಕೆ ಆಗ್ಬಿಟ್ಟು ಸಂಸ ಸಂಸದ ಆಗಿರ್ಬೋದು, ಜೊತೆಗೆ ಗೃಹ ಮಂತ್ರಿ ಆಗಿದ್ರೆ ನೀವೇನಾದ್ರೂ ಬೇಕಾದ್ರೆ ಮಾತಾಡ್ಕೊಡ್ರಿ. ಆದ್ರೆ ತಾವು ಆಯ್ಕೆ ಹಾಕಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನದ ಅಡಿಯಲ್ಲಿ ಸ್ವಾಮಿ. ತಾವು ಏನಾದ್ರು ಈ ತರ ಹೀನವಾಗಿ ಮಾತಾಡ್ತೀರಲ್ಲ, ತಮ್ಗೆ ಏನಾದ್ರು ನಾಚಿಕೆ ಮಾನ ಮರ್ಯಾದಿದ್ರೆ, ತಾವು ಗೂಂಡಾ ಆಕ್ಟಲ್ಲಿ ಕೂಡ ಇದಾಗಿದ್ರೆ, ತಾವು ದಯವಿಟ್ಟು ನೀವು ಗೃಹ ಮಂತ್ರಿಗೆ ಲಾಯಕ್ಕಿಲ್ಲ. ದಯವಿಟ್ಟು ಕೂಡಲೇ ರಾಜೀನಾಮೆ ಕೊಟ್ಬಿಟ್ಟು ನೀವು ಮನೆಗೆ ಹೋಗ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಬೇಕಾದ್ರೆ ಹತ್ತು ಫೋಟೋ ಅಲ್ಲ ನೂರು ಫೋಟೋ ಬೇಕಾದ್ರೆ ದೇವ್ರ ಫೋಟೋ ಇಟ್ಕೊಂಡು ಪೂಜೆ ಮಾಡ್ಕೊಳ್ರಿ. ಬೇಕಾದ್ರೆ ಪೂಜೆ ಮಾಡ್ತಾ ಇದ್ರೆ ಏನಾದ್ರು ಲೋಕಸಭೆಗೆ ಬರ್ತೀರಾ, ಇಲ್ಲಾಂದ್ರೆ ಗೃಹ ಮಂತ್ರಿ ಆಗ್ತೀರಾ ನಾವು ಚಾಲೆಂಜ್ ಮಾಡ್ತೀವಿ. ಆವಾಗ ಬೇಕಾದ್ರೆ ನೋಡೋಣ. ಪೂಜೆ ಮಾಡಿ, ಮನೆಯಲ್ಲಿ ಕುತ್ಕೊಂಡು ಪೂಜೆ ಮಾಡ್ತೀರಿ, ವರ್ಷಾನ್ಗಟ್ಲೆ ಪೂಜೆ ಮಾಡಿ, ದೇವ್ರ ಪೂಜೆ ಮಾಡಿ. ಆದ್ರೆ ಯಾರ ಹತ್ರ ಹೋಗ್ಬಿಟ್ಟು ಓಟಿನ ಹಕ್ಕು ಕೇಳಬೇಡಿ. ಯಾಕಂದ್ರೆ ಓಟಿನ ಹಕ್ಕು ಕೇಳೋಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಓಟಿನ ಹಕ್ಕು ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನದ ಅಡಿಯಲ್ಲಿ ಓಟಿನ ಹಕ್ಕು ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಆದ್ರೆ ನೀವು ದೇವ್ರನ್ನೇ ನಂಬಿ, ನಾವೇನು ಅಭ್ಯಂತರ ಮಾಡಲ್ಲ. ದೇವ್ರನ್ನೇ ನಂಬಿಟ್ಟು ವರ್ಷಾನುಗಟ್ಲೆ ಪೂಜೆ ಮಾಡಿ ನೋಡೋಣ, ಲೋಕಸಭೆಗೆ ಬರ್ತೀರಾ, ಇಲ್ಲಾಂದ್ರೆ ಮನೆಯಲ್ಲಿ ನಾಲ್ಕು ಗೋಡೆ ಮಧ್ಯೆ ಇರ್ತೀರಾ, ಗಂಟೆ ಬಾರಿಸ್ಕೊಂಡಿರ್ತೀರಾ, ನಾವು ನಾವು ಚಾಲೆಂಜ್ ಮಾಡ್ತೀವಿ. ಆದ್ರಿಂದ ದಯವಿಟ್ಟು ಕೂಡಲೇ ಅಮಿತ್ ಶಾ ಅವರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಇಲ್ಲವಾದಲ್ಲಿ ಉಗ್ರವಾದಂತ ಹೋರಾಟವನ್ನ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಮಾಡ್ತೇವೆ ಅಂತ ಹೇಳ್ತಾ ಈ ಮೂಲಕ ಎಲ್ಲರಿಗೂ ತಿಳಿಸ್ತಾ ಇದ್ದೀನಿ.
ಜೈ ಭೀಮ್.
ಬಂಧುಗಳೇ, ಎಲ್ರಿಗೂ ಜೈ ಭೀಮ್. ಏನು ಈಗಾಗಲೇ ಇಡೀ ದೇಶಾದ್ಯಂತ ಅಮಿತ್ ಶಾ ಅವರಿಗೆ ಧಿಕ್ಕಾರ ಹಾಕುವ ಮುಖಾಂತರ ಅವರು ಮನೆಗೆ ಹೋಗ್ಬೇಕು. ಇದುವರೆಗೂ ನಮ್ಮ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ರಾಜ್ಯಾಧ್ಯಕ್ಷ ಶ್ರೀನಿವಾಸ್ ಅವರು ಹೇಳ್ದಂಗೆ, ಜೈ ಭೀಮ್ ಶ್ರೀನಿವಾಸ್ ಅವರು ಹೇಳ್ದಂಗೆ, ಭಜನೆ ಮಾಡ್ಕೊಂಡಿರ್ಲಿ ಮನೆಗೆ ಹೋಗ್ಬಿಟ್ಟು. ಸಂಸತ್ನಲ್ಲಿ ಅವ್ರು ಬಂದಿರೋದು, ಸಂಸತ್ನಲ್ಲಿ ಕುತ್ಕೊಳ್ಳಕ್ ಬಂದಿರೋದು ಸಂವಿಧಾನ ಅಡಿಯಲ್ಲಿ ಬಾಬಾ ಸಾಹೇಬ್ ಕೊಟ್ಟಂತ ಓಟಿನ ಹಕ್ಕಲ್ಲಿ ಅವ್ರು ಬಂದು ಸಂಸತ್ನಲ್ಲಿ ಕುತ್ಕೊಂಡಿರೋದು. ಅವ್ರಿಗೇನಾದ್ರೂ ಮಾನ ಮರ್ಯಾದೆ ಇದ್ರೆ ಭಜನೆ ಮಾಡಿಕೊಂಡು ಯಾವ್ದಾದ್ರು ಹೊಸ ಸಂವಿಧಾನ ರಚನೆ ಮಾಡ್ಕೊಳ್ಳಿ. ಆದ್ರೆ ಈ ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ ಕೊಟ್ಟಂತ ಸಂವಿಧಾನ ಇರೋವರೆಗೂ ನಿಮ್ಮ ಸ್ವರ್ಗ ನರಕ ಇನ್ನೊಂದು ಮತ್ತೊಂದು ಇಲ್ಲಿ ಯಾವುದು ನಡೆಯಲ್ಲ. ಇದು ವಾಸ್ತವಾಂಶ. ಯಾಕಂದ್ರೆ ಬಾಬಾ ಸಾಹೇಬ್ರ ಬಗ್ಗೆ ನಿಮಗೆ ಸ್ವಲ್ಪನಾದ್ರೂ ಗೌರವ ಇಲ್ಲ. ನಿಮ್ಮ ಪೂರ್ವಿಕರು ಪೂರ್ವಿಕರಿಂದನೂ ಸಹ ಬಾಬಾ ಸಾಹೇಬ್ ಕಂಡ್ರೆ ಆಗಲ್ಲ, ಸಂವಿಧಾನವನ್ನ ಕಂಡ್ರೆ ಆಗಲ್ಲ. ಅವನ್ ಯಾವನ ಆನಂದ್ ಕುಮಾರ್ ಹೆಗಡೆ ಹೇಳ್ತಾನೆ ನಾವು ಬಂದಿರೋದು ಸಂವಿಧಾನ ಬದಲಾವಣೆ ಮಾಡ್ಬೇಕು ಅಂತ. ಅವನ್ ಯಾವನ ಈಶ್ವರಪ್ಪ ಹೇಳ್ತಾನೆ ನಾವು ತ್ರಿವರ್ಣ ಧ್ವಜ ಧ್ವಜ ಬದಲು ನಾವು ಭಗವತ್ ಧ್ವಜ ಹಾಕ್ತೀವಿ ಅಂತ. ನಿಮಗೆ ಮಾನ ಮರ್ಯಾದೆ ಏನಿದ್ರೆ ಭಜನೆ ಮಾಡ್ಕೊಂಡು ಮನೆಯಲ್ಲಿರಿ, ಸಂಸತ್ನಲ್ಲಿ ಯಾಕೆ ಬರ್ತೀರಾ? ಸಂಸತ್ನಲ್ಲಿ ಬರ್ಬೇಕಂದ್ರೆ ಬಾಬಾ ಸಾಹೇಬ್ ಕೊಟ್ಟಂತ ಓಟ್ ಹಾಕಿಂದನೇ ಸಂಸತ್ ಬರೋದು ನೀವು. ಆ ಸಂಸತ್ನಲ್ಲಿ ನೀವು ಸ್ವರ್ಗ ನರಕ ಅಲ್ಲಿಲ್ಲ ಸ್ವಾಮಿ, ಎಲ್ಲ ಸಮಾನತೆಯಿಂದ ಇರ್ಬೇಕು. ರಾಜಕೀಯವಾಗಿ ಸಮಾನತೆ ಬೇಕು, ಆರ್ಥಿಕವಾಗಿ ಸಮಾನತೆ ಬೇಕು, ಎಲ್ಲ ಸಮಾನತೆಯಿಂದ ಇದೆ ನಮ್ಮ ಸಂವಿಧಾನ. ನೀವು ನಿಮ್ ನೀವ್ ಅಂದ್ಕೊಂಡಂಗೆ ನಮ್ಮ ಸಂವಿಧಾನದಲ್ಲಿ ನೀವ್ ಹೇಳ್ದಂಗೆ ನಿಮಗೆ ಬೇಕಾದಂತ ವಿಷಯಗಳಿಲ್ಲ ಅದರಲ್ಲಿ. ನಿಮಗೆ ಬೇಕಾಗಿರೋದು ಪುರೋಹಿತಶಾಹಿಗಳು, ಮಂತ್ರಗಳು, ವೇದಗಳು, ಪುರಾಣಗಳು, ಉಪನಿಷತ್ತು ಉಪನಿಷತ್ತುಗಳು ಬೇಕು. ಆದ್ರೆ ನಮ್ಮ ಸಂವಿಧಾನದಲ್ಲಿ ಅದೆಲ್ಲ ಎಲ್ಲರೂ ಸಮಾನದಿಂದ ಬದುಕಬೇಕು, ಭ್ರಾತೃತ್ವದಿಂದ ಬದುಕಬೇಕು, ಸೋದರತ್ವದಿಂದ ಬದುಕಬೇಕಂತಿದೆ. ಹಾಗಾಗಿ ಇನ್ನು ಮುಂದೆ ಏನಾದ್ರೂ ತಾವು ಏನಾದ್ರೂ ಬಾಬಾ ಸಾಹೇಬ್ರ ಬಗ್ಗೆ ಏನಾದ್ರೂ ಮಾತಾಡ್ಬೇಕಂದ್ರೆ, ಸಂವಿಧಾನ ಬಗ್ಗೆ ಮಾತಾಡ್ಬೇಕಂದ್ರೆ ನೀವು ಈ ದೇಶ ಬಿಟ್ಟು ತೊಲಗಿ, ಆಮೇಲೆ ಮಾತಾಡಿ ಸಂವಿಧಾನ ಬಗ್ಗೆ, ಬಾಬಾ ಸಾಹೇಬ್ರ ಬಗ್ಗೆ. ಈ ದೇಶದಲ್ಲಿ ಇದ್ಕೊಂಡು ಬಾಬಾ ಸಾಹೇಬ್ ಕೊಟ್ಟಂತ ಓಟಕ್ಕನ್ನ ಪಡ್ಕೊಂಡು ಆ ಓಟಕ್ಕಿಂತ ಸಂಸದಲ್ಲಿ ಕೂತ್ಕೊಂಡು ನೀವು ಏನಾದ್ರೂ ಬಾಬಾ ಸಾಹೇಬ್ರ ಬಗ್ಗೆ, ಸಂವಿಧಾನ ಬಗ್ಗೆ ಮಾತಾಡ್ಬೇಕಂದ್ರೆ ನಿಮ್ಮ ನೀವೆಲ್ಲ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಂತ ಈ ಮೂಲಕ ಹೇಳ್ತಾ, ಏನು ಅಮಿತ್ ಶಾ ಅವರು ಹೇಳಿದಂತ ಮಾತಿಗೆ ಧಿಕ್ಕಾರವನ್ನು ಹೇಳ್ತಾ, ಇನ್ನು ಮುಂದೆ ಏನಾದ್ರೂ ಮಾತಾಡ್ಬೇಕಂದ್ರೆ ಪ್ರಜ್ಞೆ ಇಟ್ಕೊಂಡು ಮನಸ್ ಇಟ್ಕೊಂಡು ಮಾತಾಡಿ. ತಲೆ ಏನಾದ್ರು ಮೂಳೆ ನಿಮ್ಗೆ ಏನಾದ್ರು ಬುದ್ಧಿ ಇದೆಯಾ ಇಲ್ಲ ಜ್ಞಾನ ಇದೆಯಾ ಅಂತ ಸ್ವಲ್ಪ ಯೋಚನೆ ಮಾಡಿ ಬಾಬಾ ಸಾಹೇಬ್ ಬಗ್ಗೆ ಮಾತಾಡಬೇಕು. ನಿಮ್ಗೇನು ಮಾನ ಮರ್ಯಾದೆ ಇಲ್ವಾ? ಒಂದ್ ಕಡೆ ಬಾಬಾ ಸಾಹೇಬ್ರನ್ನ ಪೂಜೆ ಮಾಡ್ತೀರಾ, ಒಂದ್ ಕಡೆ ಬಾಬಾ ಬಾಬಾ ಸಾಹೇಬ್ ಬೇಡ ಅಂತೀರಾ, ಒಂದ್ ಕಡೆ ಸಂವಿಧಾನ ಪೂಜೆ ಮಾಡ್ತೀರಾ, ಒಂದ್ ಕಡೆ ಸಂವಿಧಾನ ಬೇಡ ಅಂತೀರಾ. ನಿಮ್ಗೇನಾದ್ರು ಮಾನ ಮರ್ಯಾದೆ ಇಲ್ವಾ? ಓಟ್ಗೋಸ್ಕರ ನೀವು ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಗಲಾಟೆಗೋಸ್ಕರ ಹೋಗಿದೆ ನಿಮ್ಗೆ ಬೇರೆ ಏನು ಕೆಲಸ ಇಲ್ಲ ನಿಮ್ಗೆ. ನಿಮ್ಗೆ ಓಟ್ ಬೇಕಷ್ಟೇ, ಸಂವಿಧಾನ ಬೇಕಾಗಿಲ್ಲ ನಿಮ್ಗೆ. ಓಟಿಂದ ಸಂವಿಧಾನ ಬೇಕಾಗಿರೋದು ನಿಮ್ಗೆ ಏನಂದ್ರೆ ಓಟ್ಗೋಸ್ಕರ, ಈ ದೇಶವನ್ನು ಆಳಕ್ಕೋಸ್ಕರ ನಿಮ್ಗೆ ಓಟ್ ಬೇಕು, ಅಂಬೇಡ್ಕರ್ ಬೇಕು. ಆದ್ರೆ ಅಂಬೇಡ್ಕರ್ ಸಿದ್ಧಾಂತಗಳು, ಅಂಬೇಡ್ಕರ್ ಅವರ ಮೂಲ ಉದ್ದೇಶಗಳು ನಿಮ್ಗೆ ಬೇಕಾಗಿಲ್ಲ. ಇನ್ನು ಮುಂದೆ ಏನಾದ್ರು ತಾವೇನಾದ್ರೂ ಮಾತಾಡಕಿದ್ರೆ ಪ್ರಜ್ಞೆ ಇಟ್ಕೊಂಡು ಮಾತಾಡಿ. ಬಾಬಾ ಸಾಹೇಬ್ ಮಾಡ್ಬೇಕಂತ ಮಾತಾಡ್ಬೇಕಂದ್ರೆ ಪ್ರಜ್ಞೆ ಇಟ್ಕೊಂಡು ಮಾತಾಡ ಅಂತ ಹೇಳ್ತಾ ಈ ಮೂಲಕ ಎಚ್ಚರಿಕೆಯನ್ನು ಎಚ್ಚರಿಕೆಯನ್ನು ಕೊಡ್ತಾ ನಾ ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಜೈ ಭೀಮ್.
ಗಡಿಪಾರು ಮಾಡಿರ್ತಕ್ಕಂಥ ಒಬ್ಬ ರೌಡಿ ಶೀಟರ್, ಆ ವ್ಯಕ್ತಿ ಬಾಬಾ ಸಾಹೇಬ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾರೆ. ಆ ವಿಷಯ ಅಂಬೇಡ್ಕರ್ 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 ಅಂದ್ರೆ ಅಷ್ಟೊಂದು ಅಂಬೇಡ್ಕರ್ ನೆನ್ಸ್ಕೊಂಡಿರ್ತಕ್ಕಂಥ ವಿಷಯವನ್ನ ಇದೇ ದೇವರುಗಳನ್ನ ನೆನ್ಸ್ಕೊಂಡಿದ್ರೆ ಏಳು ಏಳು ಜನ್ಮ ನಿಮಗೆ ಪುಣ್ಯ ಸಿಗ್ತಾ ಇತ್ತು. ಸ್ವಾಮಿ ಅಮಿತ್ ಶಾ ಅವರೇ, ನೀವು ಪ್ರಜಾಪ್ರಭುತ್ವ ವ್ಯವಸ್ಥೆ ಆಗದಕ್ಕೆ ಮುಂಚೆ ನಿಮ್ಮದೇ ಆದಂತ ಒಂದು ವ್ಯವಸ್ಥೆ ಇತ್ತಲ್ಲಪ್ಪ. ಯಾವ ವ್ಯವಸ್ಥೆ? ಮನುಧರ್ಮದ ವ್ಯವಸ್ಥೆ, ಮನುಧರ್ಮದ ಕಾನೂನುಗಳು ಮಾಡ್ಕೊಂಡಿದ್ರಲ್ಲ ಸ್ವಾಮಿ ನೀವು. ಅದರಲ್ಲಿ ಮೂರು ಪರ್ಸೆಂಟ್ ಇರ್ತಕ್ಕಂಥ ನಿಮ್ಮ ನಿಮ್ಮದೇ ಆದಂತ ಒಂದು ಏವಲ್ಲಿ ನೀವೇ ಆರ್ಥಿಕತೆವಾಗಿ ಕೆಲವೊಂದಷ್ಟು ಜನ ಶ್ರೇಷ್ಠರು, ಕೆಲವೊಂದಷ್ಟು ಜನ ಅನಿಷ್ಟರು ಅನ್ಕೊಂಡಿದ್ರಲ್ಲ ಸ್ವಾಮಿ ನೀವು. ಆ ಆ ಒಂದು ಕಾಲಘಟ್ಟದಲ್ಲಿ ತೊಂಬತ್ತೇಳು ಪರ್ಸೆಂಟ್ ಈ ಭಾರತೀಯ ಮೂಲ ನಿವಾಸಿಗಳಿಗೆ ಕೊಟ್ಟಂತ ಹಿಂಸೆ ಎಂತದ್ದು ಸ್ವಾಮಿ ನೀವು. ಹೆಣ್ಣು ಮಕ್ಕಳಿಗೆ ಕೊಟ್ಟಂತ ಹಿಂಸೆ ಎಂತದ್ದು ಸ್ವಾಮಿ ನೀವು. ಆ ಆ ಹಿಂಸೆವನ್ನ ಕಂಡಂತ ನನ್ನ ತಂದೆ, ನಮ್ಮ ತಂದೆ, ಈ ಭಾರತದ ತಂದೆ ಆದಂತ ಬಾಬಾ ಸಾಹೇಬರು ಈ ಭಾರತಕ್ಕೆ ಭವ್ಯ ಭಾರತ ಪವಿತ್ರವಾದ ಸಂವಿಧಾನ ಬರೆದಿದ್ದಿದೆ ಹೋಗಿದ್ದಿದ್ದರೆ ಇವತ್ತು ನಿಮ್ಮ ಗುಲಾಮರಾಗಬೇಕಾಗಿತ್ತು ನಾವು. ಅಂಥದ್ರಲ್ಲಿ ಇವತ್ತು ನಾವೆಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಅಡಿನಲ್ಲಿ ನಾವು ಕೂಡ ಸಮಾನರು ಅಂತ ಈ ಈ ದೇಶದಲ್ಲಿ ನಾವು ಕೂಡ ಬದುಕ್ತಾ ಇದ್ದೀವಿ. ಅಂಥದನ್ನ ಸಹಿಸ್ಕೊಳ್ಳಕ್ಕಾಗ್ಲಿಲ್ಲ ನಿಮ್ಗೆ ಸ್ವಾಮಿ ಅಮಿತ್ ಶಾ ಅವರೇ. ರೌಡಿ ಶೀಟರ್ ಅಂತ ನಾನು ಕರಿತೀನಿ ನಿಮಗೆ. ಯಾಕಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಾಬಾ ಸಾಹೇಬರು ಕಳಿಸಿದ್ದಾರೆ, ಗೌರವ ಕೊಡು ಕಳಿಸಿದ್ದಾರೆ. ನಿಮ್ಮಂತ ಕಿಡಿಕೇಡಿಗಳು, ನಿಮ್ಮಂತ ಪುಂಡರು ಪೋಕಿಗಳಿಗೆ ಗೌರವ ಕೊಡ್ರಿ ಅಂತ ಕಳಿಸಿಲ್ಲ ಬಾಬಾ ಸಾಹೇಬರು. ಬಾಬಾ ಸಾಹೇಬನ್ನೇನಾದ್ರೂ ಟಚ್ ಮಾಡಕ್ ಬಂದ್ರೆ ನಾವು ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಭೀಮ ಕೊರೆಗ ಯುದ್ಧ ಆಗಿದೆ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಿಮ್ಮಂತ ಪುಂಡರು ಪೋಕಿಗಳು ಬಾಬಾ ಸಾಹೇಬ್ರನ್ನ ಟಚ್ ಮಾಡಕ್ ಬಂದ್ರೆ ಎರಡನೇ ಭೀಮ ಕೊರೆಗ ಯುದ್ಧ ಆಗತ್ತೆ. ಇದು ಖಂಡಿತ. ಎಚ್ಚರ ಎಚ್ಚರ ಎಚ್ಚರ. ನಮ್ಮ ಧ್ವನಿ ಬಾಬಾ ಸಾಹೇಬ್ರ ಜ್ಞಾನ, ನಮ್ಮ ಧ್ವನಿ ಬಾಬಾ ಸಾಹೇಬ್ರ ಅಸ್ಮಿತೆ, ನಮ್ಮ ಧ್ವನಿ ಬಾಬಾ ಸಾಹೇಬ್ರು ತೋರಿಸಿರ್ತಕ್ಕಂಥ ಮಾರ್ಗಗಳು ಸ್ವಾಮಿ. ನಿನಗೆ ಸ್ವಾಮಿನ ಕರಿಬಾರ್ದು, ಆದ್ರೆ ಕೂಡ ನಾವು ಗೌರವ ಕೊಡ್ತಾ ಇದ್ದೀವಿ ನಿನಗೆ. ನಿನಗೆ ಬಾಬಾ ಸಾಹೇಬ್ರ ಬಗ್ಗೆ ಅವಹೇಳನಕಾರಿ ಮಾತಾಡು ಏನಾದ್ರೂ ಇದ್ದಿದ್ರೆ ನಿನ್ ಸಂಸತ್ನಿಂದ ವಾಪಸ್ ರಾಜೀನಾಮೆ ಕೊಟ್ಟು ವಾಪಸ್ ಬನ್ನಿ ಸ್ವಾಮಿ. ನೀವು ಗೃಹ ಮಂತ್ರಿಗಳಿಗೆ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೊರಬಂದು ನಿನಗೆ ತಾಕತ್ತಿದ್ರೆ, ನಿನಗೆ ದಮ್ಮಿದ್ರೆ ನೀವು ಪಾರ್ಲಿಮೆಂಟಿನಿಂದ ಆಚೆ ಬಂದು ನಿನ್ನ ಒಂದು ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ವಾಪಸ್ ಬಂದು ದೇವರು ಏನೋ ನಿಮ್ಮ ಧರ್ಮ ನಿಮ್ಮಿದು ಅದ್ ನಿಮ್ ಮಾಡ್ಕೊಡ್ರಿ, ನಾ ಬೇಡ ಅನ್ನಲ್ಲ, ನಿಮಗ್ ಧಕ್ಕೆ ತರಲ್ಲ. ಅದು ನಮ್ ಬಾಬಾ ಸಾಹೇಬ್ರು ಕಲ್ಸ್ಕೊಟ್ಟಿದ್ದಾರೆ, ಧಾರ್ಮಿಕ ಆಚರಣೆ ಅವ್ರವ್ರ ಹಕ್ಕಂತ. ಹಂಗಂತ ಹೇಳ್ಬಿಟ್ಟು ನಮ್ಮ ಮೇಲೆ ಏರಕ್ ಬರ್ತೀರಾ? ನಾವ್ ಯಾರು ಕುಡಿಗಳು? ಬಾಬಾ ಸಾಹೇಬರ ವಂಶಸ್ಥರು, ಬಾಬಾ ಸಾಹೇಬರ ಕುಡಿಗಳು, ಬುದ್ಧನ ಬುದ್ಧ ಗುರು, ನಮ್ಮ ಬುದ್ಧ ಗುರು ಆ ಅನುಯಾಯಿಗಳು, ಬಸವಣ್ಣ ಅನುಯಾಯಿಗಳು. ನಾವು ಬಾಬಾ ಸಾಹೇಬ್ರ ಕುಡಿಗಳು, ಬಾಬಾ ಸಾಹೇಬ್ರ ಮಾರ್ಗದಲ್ಲಿ ನಾವು ನಡೀತೀವಿ. ನಿಮ್ಮಂತ ಪುಂಡ್ರ ಪೋಕಿರಿಗಳು ಎಷ್ಟು ಬಂದ್ರೆ ಕೂಡ ನಾವು ನಿಮಗೆ ಸರಿಯಾದ ರೀತಿಯಲ್ಲಿ ಉತ್ತರ ಕೊಡ್ತೀವಿ ಅಂತೇಳಿ ಈ ಏನು ಅಮಿತ್ ಶಾಗೆ ಬಾಬಾ ಸಾಹೇಬ್ರನ್ನ ಅವಹೇಳನ ಅವಹೇಳನಕಾರಿ ಮಾತಾಡ್ತಕ್ಕಂಥ ಅಮಿತ್ ಶಾ ಅವರಿಗೆ ಧಿಕ್ಕಾರಗಳು ಕೂಗ್ತಾ ನಾವು ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಜಯ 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 ಜಯ.